ಹೇ ಗೈಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಎಲ್ಲ ಗುಡ್ ಆಗಿದ್ದಾರೆ ಅಂತ ಭಾವಿಸ್ತೇನೆ. ಸೊ ಇವತ್ತಿನ ಕತೆ ಒಂದು ಲಕ್ಷ್ಮಿ ಎಂಬ ಹುಡುಗಿಯದು. ಒಂದು ಗುಡ್ಡದ ಮಧ್ಯದಲ್ಲಿ ಸಿಕ್ಕಾಕೊಂಡಿರೋ ಹುಡುಗಿಯ ಕತೆ ಇದು. ಕೊನೆಯ ಬಸ್ ಆದರೆ ಹೇಗೆ ಅವಳು ಮೊದಲನೇ ಅವಕಾಶವನ್ನು ಪಡೆದುಕೊಳ್ತಾಳೆ ನೋಡಿ. ಪೂರ್ತಿ ಕಥೆಯನ್ನು ನಿಮಗೆ ಅರ್ಥ ಆಗುತ್ತದೆ. ನಾನು ನಿಮಗೆ ವಿಡಿಯೋ ಎಂಡಲ್ಲಿ ಸಿಗ್ತೀನಿ. ಒಂದು ಗುಡ್ಡಗಳ ಮಧ್ಯದಲ್ಲಿ ಸಿಕ್ಕಾಕೊಂಡಿರುವ ಮಾಲೆಕೊಟ್ಟ ಹಳ್ಳಿಯ ಕಥೆ ಇದು. ಅಲ್ಲಿ ಬಸ್ ದಿನಕ್ಕೆ ಎರಡು ಬಾರಿ ಮಾತ್ರ ಇತ್ತು. ಅಲ್ಲಿ ವಾಸವಾಗ್ತಿದ್ದ ಲಕ್ಷ್ಮಿ ಎಂಬ ಹದಿನಾರು ವರ್ಷದ ಹುಡುಗಿ. ಅವಳ ತಂದೆ ರೈತ, ತಾಯಿ ಮನೆಯ ಕೆಲಸ ಮಾಡ್ತಿದ್ಲು. ಪ್ರೀ ಯೂನಿವರ್ಸಿಟಿ ಕಾಲೇಜ್ ಹೋಗಲು ಹಳ್ಳಿಯಿಂದ ಹದಿನೆಂಟು ಕಿಲೋಮೀಟರ್ ದೂರ ಇತ್ತು. ದಿನಚರಿ: ಪ್ರತಿದಿನ ಬೆಳಿಗ್ಗೆ ನಾಲ್ಕು ಮೂವತ್ತಕ್ಕೆ ಹಸುವಿಗೆ ಆಹಾರ, ಮನೆಗೆ ಸ್ವಚ್ಛತೆ ಮತ್ತು ಪುಸ್ತಕಗಳನ್ನು ಬ್ಯಾಗಲ್ಲಿ ಹಾಕಿಕೊಂಡು ಐದು ಮೂವತ್ತಕ್ಕೆ ಮೊದಲ ಬಸ್ಸಲ್ಲಿ ಹೋಗ್ ಹೋಗ್ತಿದ್ಲು. ಇಲ್ಲದಿದ್ದರೆ ಕಾಲೇಜ್ ತಪ್ಪದಂತೆ ಆಗ್ತಿತ್ತು. ಒಂದು ಸಂಜೆ ತುಂಬ ಮಳೆ ಬರ್ತಾ ಇತ್ತು. ಕಾಲೇಜ್ ಸಹ ಮುಗಿದಿತ್ತು. ಲಕ್ಷ್ಮಿ ಬಸ್ ನಿಲ್ದಾಣದ ಕಡೆ ಓಡಿದಳು. ಬಸ್ ಹೊರಟಿತ್ತು, ಕೊನೆಯ ಬಸ್ ಅದು. ರಾತ್ರಿ ಹಳ್ಳಿ ತಲುಪುವುದು ಅವಳಿಗೆ ಅಸಾಧ್ಯವಾಯಿತು. ಅವಳ ಕಣ್ಣಲ್ಲಿ ತುಂಬ ನೀರು ಬರ್ತಾ ಇತ್ತು. ಆದರೆ ಅವಳು ಕುಳಿತುಕೊಳ್ಳಲಿಲ್ಲ. ಅವಳು ಬಸ್ ಡ್ರೈವರ್ಗೆ ಕರೆ ಮಾಡಿದಳು. ಅಣ್ಣ, ನಾನು ಸ್ಟೂಡೆಂಟ್, ನಾಳೆ ನನ್ನ ಎಕ್ಸಾಮ್ ಇದೆ. ಡ್ರೈವರ್ ಇದನ್ನೆಲ್ಲ ಕೇಳಿ ಕ್ಷಣ ಮೌನವಾಗಿದ್ದನು. ನಂತರ ಬಸ್ಸನ್ನು ನಿಲ್ಲಿಸಿದನು. ಹತ್ತು ಮಗಳು ಬೇಗ ಅಂತ ಹೇಳಿದನು. ಆ ಬಸ್ ಅವಳ ಜೀವನದ ದೊಡ್ಡ ಅವಕಾಶ ಆಯಿತು. ಪರೀಕ್ಷೆಯ ಮುಂದಿನ ದಿನ ಲಕ್ಷ್ಮಿ ಪರೀಕ್ಷೆ ಬರೆದಳು. ಅವಳ ಕಣ್ಣು ಕೆಂಪಾಗಿತ್ತು, ಆದರೆ ಉತ್ತರಗಳು ಗಟ್ಟಿಯಾಗಿದ್ದವು. ಫಲಿತಾಂಶ ದಿನ, ರಿಸಲ್ಟ್ ಡೇ, ಕಾಲೇಜ್ ನೋಟಿಸ್ ಬೋರ್ಡಲ್ಲಿ ಡಿಸ್ಟ್ರಿಕ್ಟ್ ಟಾಪರ್ ಲಕ್ಷ್ಮಿ ಮೇಲುಕೋಟೆ ಅಂತ ಹಾಕಿದ್ರು. ತಂದೆ ಇದನ್ನೆಲ್ಲ ನೋಡಿ ತುಂಬ ಕಣ್ಣೀರಿಟ್ಟರು. ತಾಯಿ ದೇವರ ಮುಂದೆ ಕೈ ಜೋಡಿಸಿ ಮುಗಿದಳು. ಒಂದು ಶಿಕ್ಷಣ ಟ್ರಸ್ಟ್ ಅವಳಿಗೆ, ಲಕ್ಷ್ಮಿಗೆ ಫುಲ್ ಸ್ಕಾಲರ್ಶಿಪ್ ಅನ್ನು ಕೊಟ್ಟಿತ್ತು. ಇಂದು ಅವಳು ಮೊದಲ ಬಾರಿಗೆ ಹಳ್ಳಿಯ ಹುಡುಗಿಯರಿಗೆ ಕಾಲೇಜ್ ತೋರಿಸಿದ ಹೆಸರಾಗಿತ್ತು. ಗೈಸ್, ಸ್ಟೋರಿ ಹೇಗಿತ್ತು ಕಮೆಂಟ್ ಮುಖಾಂತರ ನನಗೆ ತಿಳಿಸಿ. ಮತ್ತು ಇಂಥ ಪ್ರೇರಣಾದಾಯಕ ಕಥೆಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅಷ್ಟೇ ಅಲ್ಲ, ನೋಟಿಫಿಕೇಶನ್ ಬೆಲ್ಲನ್ನು ಪ್ರೆಸ್ ಮಾಡೋದನ್ನು ಸಹ ಮರಿಬೇಡಿ. ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ಹಂಚಿಕೊಳ್ಳಿ. ನಾನು ಇನ್ನಷ್ಟು ಇಂಥ ಕಥೆಗಳನ್ನು ತರ್ತಾನೆ ಇರ್ತೇನೆ. ಸೊ ಪ್ಲೀಸ್ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ stay tune, always take care self and bye bye.